ಸ್ವಾಗತ ನಮ್ಮ ಚಾನೆಲ್ಗೆ ಎಲ್ಲರಿಗೂ. ಇವತ್ತು ಮನೆಯಲ್ಲಿ ಕೆಲವು ಆಯುರ್ವೇದಿಕ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೇನೆ. ಮನೆಯಲ್ಲಿ ಈ ಥರ ಮಾಡಿ ನೀವು ಮಕ್ಕಳಿಗೆ, ದೊಡ್ಡವರು ಕೂಡ ತೊಗೋಬೋದು. ತುಂಬ ಕಫ ಇದ್ದರೆ ಜೇನುತುಪ್ಪದಲ್ಲಿ ಇದನ್ನು ಕಲಸಿ ತೊಗೋಬೋದು. ಅದೇನೆಂದರೆ ಒಂದು ಹತ್ತು ಲವಂಗನ ಮತ್ತು ಒಂದು ಎಂಟು ಏಲಕ್ಕಿಯನ್ನು ತಗೊಂಡು ಸ್ವಲ್ಪ ಬಿಸಿ ಮಾಡಿ ಈ ಥರ ಕಲ್ಲಿನಲ್ಲಿ ಕಲ್ಪತ್ನಲ್ಲಿ ಕುಟ್ಕೊಳ್ಬೇಕು ಸಣ್ಣಗೆ. ನಂತರ ಜರಡಿ ಮಾಡಿಕೊಂಡು ಸ್ವಲ್ಪ ಜೇನುತುಪ್ಪದಲ್ಲಿ, ಅಂದರೆ ಒಂದು ಸ್ಪೂನು ಜೇನುತುಪ್ಪದಲ್ಲಿ ಒಂದು ಒಂದು ಚುಟಿಕೆ ಮಕ್ಕಳಿಗಾದರೆ, ದೊಡ್ಡವರಿಗಾದರೆ ಎರಡು ಚಿಟಿಕೆಯಷ್ಟು ಹಾಕಿ ಸೇವಿಸ್ಬೋದು. ಮತ್ತು ಎರಡನೇ ಟಿಪ್ಸ್ ಏನಂದರೆ, ಈ ಬಟನ್ಸ್ಗಳು ತುಂಬ ಗಲೀಜದು ಆದಾಗ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಚ್ಚಬೇಕು. ಈ ಥರ ಬ್ರಷ್ಲಿಂದ ತೆಗಬೇಕು. ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟು ಈ ಥರ ಕ್ಲೀನ್ ಆಗುತ್ತವೆ ಈ ಥರ ಮಾಡಿದರೆ. ಇಲ್ಲಾಂದರೆ ಕೋಲ್ಗೇಟ್ ಪೌಡ್ರು ಕೂಡ ಹಾಕ್ಬೋದು. ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಕೋಲ್ಗೇಟ್ದು, ನೋಡ್ಬೋದು ನೀವು, ಯೂಟ್ಯೂಬ್ನಲ್ಲಿದೆ. ಈ ಥರ ಕ್ಲೀನ್ ಆಗುತ್ತವೆ ಕೆಲವೇ ನಿಮಿಷಗಳಲ್ಲಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ನೋಡಿದ್ರಲ್ಲ, ಚೆನ್ನಾಗಾಗಿವೆ ಎಲ್ಲ, ಎಷ್ಟು ಕ್ಲೀನಾಗಿವೆ. ಇದೇ ಥರ ನೀವು ಬೇರೆ ಬಟನ್ಸ್ಗಳು ಕೂಡ ಕೊಬ್ಬರಿ ಎಣ್ಣೆ ಅಥವಾ ಕೋಲ್ಗೇಟ್ ಪೌಡ್ರನ್ನ ಬಳಸ್ಬೋದು.
ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೇನೆ.